ಹೇಳೋರು ಇದ್ದಿದ್ದಿಲ್ಲ.
ಹಾ, ಸೈರನ್ ಇದ್ದಂಗ.
ಬಾಳದಾಗ ಬಾ, ದೋನಿಗೆ ಬಾ, ತೀನಿಗೆ ಬಾ, ನಿನ್ನ ಕೋನ ಹಾಯಕ ಕೂತಾವ್ರ ಇದ್ದಿದ್ದಿಲ್ಲ.
ಹಾ ಹಾ. ಪೂಜವ್ರನ್ನೂ ಇಲ್ಲ, ಹಿಂದಕ್ಕೆ ಹೌದು.
ಅವಾಗ ನಿನಗ ಸಸಾರ. ಯಾವಾಗ ನಾ ಬಂದ ನಿನ್ನ ಮನ್ಯಾಗ ಕಾಲಿಟ್ಟಿ ನೋಡು, ಅವಾಗ ಚಾಲು ಆತ ಸಂಸಾರ.
ಹೌದು. ಹಾ ಹಾ, ಖರೆ ಅದ ಮಾತ.
ಏ ಚಿಟಿ ಚಿಟಿ ಮಳಿ, ಉಡ್ಡಿ ಮಳಿ ಇದ್ದಂಗ ಇವ್ರ ನೆಲಕ್ಕೂ ಬೀಳಂಗಿಲ್ಲ, ಪಕ್ಕ ದಾಖಲೇನೂ ಆಗಂಗಿಲ್ಲ.
ಏ ತಮ್ಮಗಳೇ, ಗಪ್ಪರು. ಇವ್ ಎಲ್ಲಿ ಹೋಗಿರಿ ಪಾಪ ಚುಕ್ಕೊಳಗಿ?
ಇನ್ನೊಂದು ಗಳಿಗೆ ಇರ್ತಾರ ಇವ್ರು, ಮತ್ತೊಂದು ಗಳಿಗೆ ನಿಧಿ ಹತ್ತಿರ್ತಾರ.
ಹಾ, ಅಲ್ಲಿಂದ. ಹಾ, ಬಚ್ಚಿ ಬಹುತೇಕ ಬೀಳ್ತಾರೆ.
ಖರೆ ಒಟ್ ಹೆಂಗ ಉಡ್ಡಿ ಮಳೆ ಇದ್ದಂಗ ನೆಲನೂ ತೊಯ್ಯಂಗಿಲ್ಲ, ದನಿಗೆ ಮಾಡೋದು ಬಿಡಂಗಿಲ್ಲ.
ಹಾ ಹಾ. ಹೆಂಗ ಜಾಗದ?
ದನಿಗೆ ಮಾಡಬೇಡ್ರಿ ಕೂಸುಗಳ್ರೆ.
ಹಾ ಹಾ.
ನಿಮ್ಮ ವಯಸ್ಸು ನನ್ನ ಮನ್ಯಾಗ ಅದಾವ ಹತ್ರ ಕಿರಿಕಿರಿ ಬಿಟ್ಟು ಬರೋಬ್ರ ಏನ್ ಚಾಲ ಮಾಡ್ರಿ.
ಪಾಪ ನಿಮ್ ಕೌದಿ ಕಾಯ್ಲಾಕತ್ತ ಹೋಗ್ಯಪ್ಪ.
ಹಾ, ಮತ್ತೇನಾಯ್ತು ತಂಗಿ?
ಹೇಳ.
ಅದಕ್ಕ ಓಂ ನಮ ಶಿವಾಯ ಓಂ ಅಂದ್ರ ಬಹಳ ದೊಡ್ಡದೈತಿ, ದೊಡ್ಡ ಐತೆ ಅಂತ ಹೇಳಿ.
ಹಾ. ಏ, ಬಹಳ ದೊಡ್ಡದೈತಿ ಹೇಳ್ತಾರೆ.
ಹಂಗೇನಿಲ್ಲ.
ಹೆಂಗ?
ಓಂ ಅನ್ನುವಂತ ನಾಮ ಶಬ್ದ ಉಚ್ಚಾರ ಆಗ್ಬೇಕಾದ್ರೆ ಆ ಓ ಒಂದ ನಿಂದೈತಿ, ಆ ಮುಂದಿನ ಪೂಜೆ ನಂದೈತಿ.
ಆಗ್ಬೇಕಾದ್ರೆ ಹಾ, ಉಳಿದಿದ್ದು. ಆ ಪೂಜೆ ತಕ್ಕೊಂಬಿಡ್ರಿ.
ನಾಯಿಗತ್ಲೆ ವಾವು ಅನ್ನೋ ಪಾಳೆ ಬರ್ತದ.
ಹೆಂಗದ ತಗದ?
ನಿನಗ ನಾಮ ಬರ್ಬೇಕಾದ್ರ ನಾ ಬೇಕ, ನಿನ್ನ ತೇರಿ ಎಳಿಬೇಕಾದ್ರೂ ನಾ ಬೇಕ.
ಹೌದು, ನಾವು ಬೇಕು, ನಾವು ಬೇಕು. ಬೇಕು.
ಅವ್ರೊಂದು ಮಾತು ಹೇಳ್ರಿ, ಅವ್ವನ ಕೂನ ಅಪ್ಪ ತಗೋಬಾರ್ದತ್ತ, ಅಪ್ಪನ ಕೂನ ಅವ್ವ ತಗೋಬಾರ್ದತ್ತ.
ಏನಂದ್ರೆ? ಹಾ, ತಗೋಬಾರ್ದು, ತಗೋಬಾರ್ದು.
ಅಂದ್ರ ಅವನ ಲೆಕ್ಕ ಹೆಂಗ?
ಹೆಂಗ?
ಹೆಂಡತಿ ಮನ್ಯಾಗ, ಗಂಡ ಮಸೂತಿಯಾಗ, ಮಕ್ಕಳ ಮಾಡಲ್ಲ ಬೆಳತಾನ ಹೇಗಾಗ್ತಾವ ನೋಡು ತಾನ.
ಹಾ ಹಾ, ಇವ. ಬೇಡಪ್ಪ. ಹೆಂಗ ಆಗ್ತದ?
ಅವ್ವನ ಕೂನ ಅಪ್ಪ ತಗೋಬಾರ್ದತ್ತ, ಅಪ್ಪನ ಕೂನ ಅವ್ವ ತಗೋಬಾರ್ದ.
ಹೌದು, ಹೇಳ್ತಾನೆ, ಶಾಣೆ ಅದಾನ.
ಏ ನನ್ನ ಕೂನ ನೋಡು, ನಿಮ್ಮ ಅಪ್ಪನ ಕೂನ ತಗೊಳ್ಳಾರ್ದ ನಾ ಕಡಿಯಾಕಾಗಬಹುದು, ಆದ್ರ ನನ್ನ ಕೂನ ತಗೊಳ್ಳಾರ್ದ ನಿನ್ನ ಕಡಿಯಾಕಾಗ್ಲಕ್ಕ ಬರುದಿಲ್ಲ.
ಹಾ ಹಾ. ಆಗಬಹುದಕ್ಕ ಆಗೈತಿ ಇಲ್ಲಿ. ಇವ್ರ ಅಪ್ಪನ ಅಪ್ಪನಿಂದ ಆಗಿಲ್ಲ.
ಆ ಅಪ್ಪ ಅಂದ್ರ ಗಪ್ಪ, ಅಪ್ಪ ಎಲ್ಲಿದ್ದಿತ್ತದ ಮೊದಲ ತಳದಾಗ?
ಹಾ. ಎಲ್ಲಿದ್ದ?
ನಾವು ಬಂದ ಬಳಕ ಅಪ್ಪ ಆದಿ, ಕಾಕಾದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಕೂಡ ಚಾಲು ಗಾಡಿ.
ಎಲ್ಲಾರು. ಹೌದು.
ಯಾವಾಗ?
ಯಾವಾಗ?
ನಾವು ಬಂದ ಬಳಕ.
ಅವಾಗ ನೀವು ಬರೋದಕ್ಕಿಂತ ಮೊದಲ.
ನಾ ಬರೋಕ್ಕಿಂತ ಮೊದಲು ಅಪ್ಪ ಗಪ್ಪ ಇದ್ದ, ಎಲ್ಲಿ ಅಪ್ಪ ಇದ್ದೀವ?
ಏನಿದ್ದ?
ಕೆಲಸ ಗಪ್ಪ ಇತ್ತು ತಮ್ಮ.
ಖರೆ ಅದ, ಖರೆ ಅದ.
ಅದಕ್ಕ ಅವರೊಂದು ಮಾತು ಹೇಳತ್ತೇರಿ ಈಗ.
ಹೇಳಿ. ಹೆಂಗ್ರಿ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀವಿ, ಈ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದು. ದೇವರಿಂದ ಇರದಂಗಾಗಿ.
ಇದನ್ನ ಹೇಳವನು ಅವನ.
ಆಹಾ.
ಮತ್ತ ಒಳಗೇನತ್ತಾರು, ಅವನ ಕೋನ ತಗೋಬೇಡ, ಅಪ್ಪನ ಕೋನ ನೀವು ತಗೋಬೇಡಿ, ನಿಮ್ಮ ಕೋನ ನಾವು ತಗೊಳಂಗಿಲ್ಲ, ಅವುಗಳದ ನೀವು ಕಣದ ಅಪ್ಪ ಹೇಳತ್ತೇನ.
ಹಿಂದೂ ಇರ್ದಂಗ. ಹೌದ. ಚಾಲು ಮಾಡ್ಯಾನ್ರಿ.
ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ, ನನ್ನ ಕೂನ ನೀ ತಗೋಬಾರ್ದತಿ ಖರೆ, ಬಿಡ್ಲಾಕ ಬರಂಗಿಲ್ಲ.
ಹೇಳ್ರಿ. ಖರೆ. ಸಾಧ್ಯ ಇಲ್ಲ.
ಬಾಳ ದೂರ ಬೇಡಿದ ಗಣಪತಿ ಬಂದಾನ ಮನೆ 27ಕ್ಕ ಬಂದಿರ್ಬೇಕ್ರಿ ಬಹುಶಃ.
ಹಾ, ನಾಳೆಗೆ 5 ದಿನ ಐತ್ರಿ.
ಹಾ, 27ನೇ ತಾರೀಕು ನಿಮ್ಮ ಅಪ್ಪ ಗಣಪತಿ ಬಂದ.
ಹೌದು. ಹಾ, ಬಂದಾನ.
ಗಣಪತಿ ಬರ್ಬೇಕಾದ್ರ ಏನೋ ಒಂದು ಅಂಗಿ ದರಿಬ್ಯಾಗ ಬಂದಿಲ್ಲ, ದೋತ್ರ ಫಡಾಳ್ಯಾಗ ಬಂದಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ಬಂದಿಲ್ಲ.
ಹೆಂಗ ಬಂದಾನ? ಇಲ್ಲ. ಇಲ್ಲ. ಇಲ್ಲ.
ಗಣದಾಳ ಗಣಪತಿ ನಿಮ್ಮ ಅಪ್ಪ ಬರ್ಬೇಕಾದ್ರ ನಮ್ಮ ಅವ್ವದ ಒಂದು ಜಂಪರ್ ಪೀಸ್ರೇ ಬೇಕ, ಬಿಟ್ಟ ಒಂದು ಕುಬಸ್ ಕಣರೇ ಬೇಕ, ನಮ್ಮ ಕೂನ ನಿಮ್ಮ ಅಪ್ಪನ ತಲೆ ಮೇಲೆ ಬೇಕ.
ಬರ್ಬೇಕಾದ್ರೆ. ಎಲ್ಲಿ ಮೇಲ? ಬೇಕು ಬೇಕು. ಐತಿ ಐತಿ, ಸದಾ ಐತಿ.
ಅಂದ್ರ ಹೆಂಗ ನಾ ನಿನಗ ಬೇಕಂದಂಗ.
ಆಹಾ. ಬೇಕು.
ಅಲ್ಲಿ ಆದ್ರೂ ಈ ಗಣಪತಿ ಬರ್ಬೇಕಾದ್ರೂ ಅವನು ಕೂನಿಲ್ದ ಬರಂಗಿಲ್ಲ.
ಏ, ಅವನು ಕೂಡ ಹಿಡ್ಕೊಂಡೇ ಬಂದಾನ.
ಇವ ಅಟ್ಟ ಅಲ್ಲ.
ಆಹಾ.
ಅಂತ ಸದಾಶಿವ ಮುತ್ಯ.
ಹೌದು, ಅವರಾದ್ರು.
ಬಬಲಾದಿ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೂ ಹಂಗ ಎಳೆಯಂಗಿಲ್ಲ.
ಮತ್ತ ಅವನಿಗೇನ್ ಬೇಕವ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರಿ ಸುತ್ರನ ತೇರು ನೋಡ ಗೊಳ್ಳಂಗ ಗೊತ್ತಂಗ ಎದ್ದು ಆಮ್ಯಾಲ.
ಕಳಸಕ್ಕ. ಕೇಳೋ ಏ ಗಗರೆ ಹುಡ್ದವ್ರೆ.
ಅವಕಾಶೋ.
ಮೊದಲು ಕೇಳಿಕೊಳ್ಳೆ.
ಅಲ್ಲ, ನಮ್ಮ ಸೀರಿ ನಿಮ್ಮ ಅಪ್ಪನ ತೇರಿಗೆ ಸುತ್ತಿದಾಗ ನಿನ್ನ ತೇರಿ ಎಳಿತ.
ಹಾ. ಕೊಳದಂಗ ಬಚ್ಚ ಅಂದ್ರ.
ಅಲ್ಲಿ ಎಲಿ ಬಬಲಾದ್ಯಾಗ ಮನ್ಯಾಗ ನಾ ಇದ್ರ ನಿನ್ನ ತೇರಿ ಎಳಿತದ.
ಆಹಾ. ಕರಿ ಅದ. ಹಾ ಹಾ, ಆಯ್ತದ.
ನಾ ಇರ್ಲಿಕ್ಕಂದ್ರ ನಿನ್ನ ತೇರುನೂ ಅಲ್ಲ, ನಿನ್ನ ಮಾರಿನೂ ಇಲ್ಲ.
ಹೌದು. ಏನೂ ಇಲ್ಲ.
ಹಂಗ ತಮ್ಮ ಈಗ ಏನ್ ಹೇಳತ್ಯಾರೋ, ದೇವ್ರು ಬಹಳ ದೊಡ್ಡವ.
ಹೋಗ್. ಹೇಳ್ತಾರ. ಹಾ, ಹೌದು, 10 ಮಂದಿ ದೇವ್ರ ಹೆಚ್ಚಿನ ಅಂತ ಹೇಳ್ತಾರ.
ಪರಮಾತ್ಮ ಅಂದ್ರೆ ಹೆಚ್ಚಿನವ ಹೇಳತ್ಯಾರ.
ಬಿಡಿಸ್ರಿ ಅದ್ರ ಬಗ್ಗೆ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ.
ಪರಮಾತ್ಮ.
ದೇವ್ರಂದ್ರೆ ಹೆಚ್ಚಿನವ ಅದಾನ.
ಹೆಂಗ?
ಅದಕ್ಕೆ ನಮ್ಮದು ವಾದ ಐತಿ.
ಏನಂತ?
ನಡಿಲಿ ಸಣ್ಣ.
ಹೋಗ್ಲಿ.
ದೈವೇ ದೇವರಂತ ಬಾಯಿ
ಹೌದು.
ತಮ್ಮ ಎಲ್ಲಿ ಅದನು ನಿನ್ನ?
ದೇವರ.
ಏ ಯಾವ ಭರನ ಮಗ
ಹರದಾರವರಿಗೆ
ಹೇಳೋ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಮೊಮ್ಮಗನ ಹೆಸರ.
ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಏ ಯಾರ ಕೂಡಿ ತಮ್ಮ ಹಡದಾರೋ ಹೇಳೋ ಅವನ ತಾಯಿ ತಂದೆ ಅಜ್ಜನ ಹೆಸರ, ಮುತ್ಯನ ಮೊಮ್ಮಗನ ಹೆಸರು.
ಹರದಾರವರಿಗೆ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಏನ್ ಹೇಳ್ತಾರ ನೋಡು ತಮ್ಮ.
ಏನ್ ಹೇಳ್ತಾರವ?
ಯಾವ ದೇವ್ರ ದೇವ್ರ ಅಂತ ಹೇಳಿ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವರ?
ಮಾಡ್ತಾರ. ದೇವರ ಯಾರ್ಯಾರು ಕೂಡಿ ಹರಿದಾರ ಅವನಿಗೆ?
ಹೇಳು ಅವನ ತಾಯಿ ತಂದೆ ಹೆಸರ.
ತಂದೆ ಹೆಸರ.
ಈಗ ಕಣದಾಳದವ್ರು ಬಂದ ತಕ್ಷಣ ನಿಮ್ಮ ಕೂನ ಹೇಳಿ.
ಹೌದು, ಹೇಳ್ರಿ.
ರಾಯಭಾಗ ನನ್ನ ತಾಲೂಕ ರೀ, ಜಿಲ್ಲಾ ಬೆಳಗಾವಿ ರೀ, ಕಣದಾಳ ನನ್ನ ಊರ.
ಹೌದು. ಹೌದು. ಊರ.
ನನ್ನ ಹೆಸರು ಲಕ್ಷ್ಮಣ, ನಮ್ಮ ಅಪ್ಪನ ಹೆಸರು ಭೀಮಪ್ಪ, ಆಟಿ ಹೆಸರು ಶಾವಿರಿಕಿ.
ಹೌದು. ಹೇಳ್ಯಾನ. ಸಿಹಿ ಅಂತ ಹೇಳ್ಯಾನ.
ನಿನಗೆ ಹೆಂಗ ತಾಲೂಕ, ಜಿಲ್ಲಾ, ಠಿಕಾಣ ನಿಮ್ಮ ಅಪ್ಪದಾನಲ್ಲ, ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಹೌದು. ಆಹಾ. ಹಾ, ಅದಾನ. ಹೌದು, ಅವ್ರ ತಾಯಿ ತಂದೆ ಯಾರು?
ಅದಾರೋ ಏನ್ ಹಂಗ ಕಾಪಿಗತ್ಲೆ ಮುಗುಲಂದ ಬಿದ್ದಾನೋ?
ಏನಿಲ್ಲ, ಅವಕಾಶ ಬೆಳೆಯಾಗ ಕಾಪಿ ಬಿದ್ದಂಗ ಬಿದ್ದಿಲ್ಲವ, ಭೂಮಿಗಿನ ಅದಾರ.
ಹ, ನೋಡು ಹೇಳ್ತಾನ ಬಾ.
ತಂದ.
ದೇವ್ರ ದೇವ ಅಂತ ದೆವ್ವ ಬಡದತೇನೋ ದೇವರ ದೇವರ ದೆವ್ವ ಬಡದತೇನೋ ದೆವ್ವ ಹಿಡ. ದೇವ್ರ ದೇವ್ರ ಅಂತ ದೆವ್ವ,
ಹೌದವ್ವ.
ಏ ದೇವರ ಇರುವುದು
ಯಾವೂರ?
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಅಂತಾರ.
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಜಂತಾರ ಇದರ.
ಊರಿಗೆ ಅಂತಾರ.
ಆರು ಶಾಸ್ತ್ರ 18 ಪುರಾಣ
ಏನಿಲ್ವಾ?
ಏ ಕೂಗತಾವ್ರಿ
ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ದ ಕೂತ ಅತ್ತಾರ ಮನಿಗೆ.
ಶಾಸ್ತ್ರ ಓದಿ ಸತ್ತಾರ. ಕೆಟ್ಟ ಹೋಗ್ಯಾರ.
ಏನ್ ಹೇಳ್ತಾವಪ್ಪ ಶಾಸ್ತ್ರಗಳು?
ಏನಂತ ಹೇಳ್ತಾರೆ?
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳ ಎಲ್ಲ ಓದಿದರುನು ತೆಳಗ ತಲಿ ಮಾಡಿ ಮ್ಯಾಲ ಕಾಲ ಮಾಡಿ ಗಜಾನಿತ ತಪ್ಪ ಮಾಡಿದ್ರು ದೇವರು ಸಿಕ್ಕಿಲ್ಲ.
ಹೌದು. ಓದಿದ್ರು. ಸಿಕ್ಕಿಲ್ಲ, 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 ಸಾಧ್ಯವಿಲ್ಲ.
ಅದಕ್ಕೆ ತಮ್ಮ ಈಗ ಪೂಜೆನೂ ಹಂಗ ನಡೀತಾವ.
ಪೂಜೆ ಹೆಂಗ ಬರ್ತಾರ ನೋಡ್ರಿಲ್ಲ.
ಹಂಗೆ
ಈಗ ಬೆಳಿಗ್ಗೆ ಹನುಮಪ್ಪನ ಪೂಜೆ ಮಾಡ್ಲಕ್ ಪೂಜಾರಿ ಬರ್ತಾನ.
ಹೌದು.
ಹೆಂಗ ಬರ್ತಾನ?
ಹೆಂಗೆ?
ನೆಸಿಗಿನಾಗ ಹೇಳ್ತಾನ, ಜಳಕ ಮಾಡ್ತಾನ, ಒಂದು ಕೊಡ ನೀರ್ ತರ್ತಾನ.
ಹೌದ್. ಹೌದು. ಜಳಕ ಮಾಡೋದ್ರ ಹಂಗ ಕುಸ್ರು ಬಾತೇನ
ಹಂಗ ಬರ್ತಾನ ಅವ, ದೇವ್ರ ಕರ್ಕೋತಾನ.
ಹಾ.
ಏ ನೀ ಮುಚ್ಚೈತಿ ಸರಿ ಅಂತ ಕೇಳ್ತಾನ ಅವ.
ಹಾ ಹಾ, ಅಕ್ಕ ಇವಂಗ ಆಗ್ತದೇನ?
ಹಾ, ಮಾತಾಡ್ತಾನ ಅವನು.
ಹಾ ಹಾ, ಈಗ ಹೇಳು.
ಅದಕ್ಕಂತಾರ ಕಲ್ಲು ದೇವರಲ್ಲ ಕ್ವಾಣ ಬಸವಣ್ಣ ಅಂತ.
ಹಾ ಹಾ,
ಹೌದು. ಕಲ್ಲಿಗೆ ಏಟು ಬಂದು ದೇವ್ರ ಎಂದ್ರೆ ಮಾತಾಡ್ಯಾನ.
ಇಲ್ಲಲ್ಲ.
ಅವ ಬಂದು ಬಾಗಿಲು ತೆರ್ತಾನ, ಕಸ ಹೊಡಿತಾನ, ಹೊಡೆದು ತಂದಂತ ನೀರು ಮ್ಯಾಲ ಸುರುತ್ತಾನ, ಸುರು ಸ್ವಚ್ಛಾಗಿ ಮೈ ತೊಳಿತಾನ, ತೊಳೆದು ಇವತ್ತು ಕುಂಕುಮ ಹಚ್ತಾನ, ಆಭರಣಗಳೆಲ್ಲ ತೊಳಸ್ತಾನ.
ಹೌದ್. ಹೌದಾ? ಹೌದು. ಹೌದು. ಹೌದಾ?
ತೊಳಸಿ ಏನ್ ಮಾಡ್ತಾನ?
ಏನು?
ಎಡಗೈಯಾಗ ದುಪ್ಪರ್ತಿ ಹಿಡಿತಾನ, ಅದ್ರಾಗ ಒಂದು ನನ್ನ ಮಟ್ಟ ಬೆಂಕಿ ಹಾಕ್ತಾನ, ಬಲಗೈಯಾಗ ಗಂಟಿ ಹಿಡಿತಾನ.
ಹೌದ್. ಹೌದಲ್ಲ? ಹೌದು.
ಇದು ಏನ್ ಮಾಡ್ತದ? ದೇವ್ರ ಹುಡುಕ್ಯಾಡ್ತದ.
ಹೌದ್.
ಇದು ಗಂಟೆ ಇಲ್ಲ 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 ಇಲ್ಲ.
ಹೌದು ಹೌದು.
ಮುಂದೆ
ಏನೋ ದುಬ್ಬರ್ತಿ ಏನ್ ಮಾಡ್ತತಿ?
ದೇವ್ರು ಹುಡುಕ್ಯಾಡ್ತದ.
ಏನ ಆ ಮೂಲ್ಯಾಗ ಐತ್ಯೋ, ಈ ಮೂಲ್ಯಾಗ ಐತ್ಯೋ, ಅಲ್ಲಿ ಐತ್ಯೋ, ಕೆಳಗ ಐತ್ಯೋ, ಮ್ಯಾಲ ಐತ್ಯೋ.
ಇದು ಹುಡುಕ್ಯಾಡ್ತದ.
ಇದು ಹುಡುಕ್ಯಾಡ್ತತಿ ಗಂಟಿ.
ಇಲ್ಲ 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 ಅಂತದ. ಮುಂದೆ ಬೆಳಿಗ್ಗೆ ಮತ್ತೆ ಏನ್ ಮಾಡ್ತಾನ? ಹೊರಗೆ ಬರ್ತಾನೆ ಹಿಂಗ.
ಹಾ.
ಮ್ಯಾಲ ಬರ್ತಾನ, ಅಲ್ಲೆಲ್ಲ ಇಲ್ಲಿ ಇಲ್ಲ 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 ಅಂತದ.
ಹೌದು ಹೌದಲ್ಲ.
ಅಲ್ಲೆಲ್ಲ ಬೆಳಿಗ್ಗೆ ಏನ್ ಮಾಡ್ತಾನ? ತನ್ನ ದೇವ್ರ ಮುಂದೆ ಕುಕ್ಕರ್ಸಿಟ್ಟು ಬಿಡ್ತಾನ.
ಹಾ.
ಹೌದು.
ಇಟ್ಟು ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಅದ್ರ ಮುಂದಿನ ಶಂಕರ ಹೊಡೆದ್ರ ಇಲ್ಲ.
ಶಂಕ ಹೊಡೆದು ದೇವರು.
ಶಂಕರ ಹೊಡೆದು ನಿನ್ನ ಗಂಡ ಸಿಗುದಿಲ್ಲ.
ಅದಕ್ಕ ಹೇಳತ್ತೀವಿ ನಾವ.
ಅದ್ರ ಉತ್ತರ ಅಲ್ಲಿ ಅದ.
ಆರು ಶಾಸ್ತ್ರ 18 ಪುರಾಣ.